ನಮಸ್ಕಾರ ಸ್ನೇಹಿತರೆ, ಸನಾತನ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಗವದ್ಗೀತೆಯ 6ನೇ ಅಧ್ಯಾಯವು ಧ್ಯಾನಯೋಗದ ಕುರಿತಾಗಿದೆ. ಇಲ್ಲಿ ಶ್ರೀಕೃಷ್ಣ ಧ್ಯಾನದ ಮಹತ್ವವನ್ನು ವಿವರಿಸುತ್ತಾರೆ. ಅವರು ಹೇಳುತ್ತಾರೆ, ಯೋಗಿ ಯಾವಾಗಲೂ ತನ್ನ ಮನಸ್ಸನ್ನು ಆತ್ಮನಲ್ಲಿ ಏಕಾಗ್ರತೆಯಿಂದ ಸ್ಥಿರಪಡಿಸಬೇಕು. ಅವನು ಯಾವುದೇ ಆಸೆಗಳನ್ನು ಹೊಂದಿರಬಾರದು ಮತ್ತು ಸರ್ವಭೂತಗಳಲ್ಲಿ ಸಮದೃಷ್ಟಿಯನ್ನು ಹೊಂದಿರಬೇಕು. ಧ್ಯಾನದ ಮೂಲಕ ಆತ್ಮ ಸಾಕ್ಷಾತ್ಕಾರ ಮತ್ತು ಆಧ್ಯಾತ್ಮಿಕ ಮುಕ್ತಿಯ ಪಥವನ್ನು ಶ್ರೀಕೃಷ್ಣ ಅರ್ಜುನನಿಗೆ ಈ ಅಧ್ಯಾಯದಲ್ಲಿ ವಿವರಿಸುತ್ತಾರೆ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಆತ್ಮನಿಯಂತ್ರಣ ಮತ್ತು ಮನಸ್ಸಿನ ನಿಯಂತ್ರಣದ ಮಹತ್ವವನ್ನು ಹೇಳುತ್ತಾರೆ. ಅವರು ನಿಜವಾದ ಯೋಗಿಯು ಭೌತಿಕ ಆಸ್ತಿಗಳು ಮತ್ತು ಆಸೆಗಳಿಂದ ವಿಮುಕ್ತನಾಗಿರುತ್ತಾನೆ, ಸುಖ ಮತ್ತು ದುಃಖಗಳಲ್ಲಿ ಸಮಚಿತ್ತನಾಗಿರುತ್ತಾನೆ ಮತ್ತು ಎಲ್ಲಾ ಜೀವಿಗಳೊಂದಿಗೆ ಸಮಾನ ಕರುಣೆಯಿಂದ ವರ್ತಿಸುತ್ತಾನೆ ಎಂದು ವಿವರಿಸುತ್ತಾರೆ. ಅಧ್ಯಾಯವು ಮನಸ್ಸು ನಿಯಂತ್ರಣದಿಂದ ಶಾಂತಿ ಮತ್ತು ದಿವ್ಯತೆಯೊಂದಿಗೆ ಏಕತೆ ಸಾಧಿಸಬಹುದೆಂದು ಹೇಳುತ್ತದೆ. ಈ ಅಧ್ಯಾಯವು ಧ್ಯಾನದ ಮೂಲಕ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಾಧಕರಿಗೆ ಒಂದು ಪ್ರಾಯೋಗಿಕ ಮಾರ್ಗದರ್ಶಿಯಾಗಿದೆ. ಅರ್ಜುನನು ಕೃಷ್ಣನಿಗೆ ಪ್ರಶ್ನೆ ಮಾಡುತ್ತಾನೆ, ಯೋಗಿಯು ಯಾವ ರೀತಿಯ ಧ್ಯಾನವನ್ನು ಮಾಡಬೇಕು? ಶ್ರೀಕೃಷ್ಣ ಉತ್ತರಿಸುತ್ತಾರೆ, ಯೋಗಿಯು ತನ್ನ ಮನಸ್ಸನ್ನು ನಿಯಂತ್ರಿಸಿ, ಸಮಸ್ತ ಇಂದ್ರಿಯಗಳನ್ನು ನಿಗ್ರಹಿಸಿ, ಸಮಸ್ತ ಆಸೆಗಳನ್ನು ತ್ಯಜಿಸಿ, ಸರ್ವತ್ರ ಸಮಭಾವನೆಯಿಂದ ಇರಬೇಕು. ಈ ಅಧ್ಯಾಯವು ನಮಗೆ ತಿಳಿಸುತ್ತದೆ, ಯೋಗಿಯು ಕೇವಲ ಧ್ಯಾನದ ಮೂಲಕವೇ ಅಲ್ಲ, ಆದರೆ ಸಮಸ್ತ ಕರ್ಮಗಳಲ್ಲಿಯೂ ಸಮತ್ವ ಭಾವನೆಯಿಂದ ಇರಬೇಕು. ಅಂತಹ ಯೋಗಿಯು ಸಮಸ್ತ ಜೀವಿಗಳಲ್ಲಿ ಪರಮಾತ್ಮನನ್ನು ಕಾಣುತ್ತಾನೆ ಮತ್ತು ಪರಮಾತ್ಮನಲ್ಲಿ ಸಮಸ್ತ ಜೀವಿಗಳನ್ನು ಕಾಣುತ್ತಾನೆ. ಧ್ಯಾನಯೋಗದ ಮೂಲಕ ಯೋಗಿಯು ತನ್ನ ಮನಸ್ಸನ್ನು ಶಾಂತಗೊಳಿಸಿ ಆತ್ಮನನ್ನು ಅರಿತು ಆತ್ಮಜ್ಞಾನದ ಮೂಲಕ ಮೋಕ್ಷವನ್ನು ಪಡೆಯುತ್ತಾನೆ. ಈ ಅಧ್ಯಾಯದ ಮೂಲಕ ಶ್ರೀಕೃಷ್ಣ ನಮಗೆ ತಿಳಿಸುತ್ತಾರೆ, ಯಾವುದೇ ಕರ್ಮವನ್ನು ಮಾಡುವಾಗ ಫಲಕ್ಕಾಗಿ ಆಸೆಪಡದೆ ಕರ್ಮವನ್ನು ಯೋಗದ ಭಾವನೆಯಿಂದ ಮಾಡಬೇಕು. ಹೀಗೆ ಮಾಡುವುದರಿಂದ ಮನಸ್ಸು ಶಾಂತವಾಗಿ ಆತ್ಮಜ್ಞಾನದ ಮೂಲಕ ಮೋಕ್ಷವನ್ನು ಪಡೆಯಬಹುದು. ನಿಮಗೆ ಈ ಅಧ್ಯಾಯದ ಬಗ್ಗೆ ಇನ್ನಷ್ಟು ವಿವರಣೆ ಬೇಕಾದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ.